Hi, hello, welcome back to my channel. ಇವತ್ತು ದೇವರಿಗೆ ಈ ಸೀರೆ ಉಡ್ಸೋಣ ಅಂತ ಹೇಳ್ಬಿಟ್ಟು ಎಲ್ಲ ಪಿನ್ ಮಾಡಿ ರೆಡಿ ಮಾಡಿ ಇಟ್ಕೊಂಡೆ. ಸೊ ಫೈನಲಿ ಉಡಿಸ್ದೆ.
ಪ್ರತಿ ವರ್ಷ ಮನೆ ಕಳ್ಸೋಕೆ ಈ ಥರ ಸೀರೆ ಉಡ್ಸಿದೆ. ಈ ಸರಿ ಡಿಫ್ರೆಂಟಾಗಿ ಸೀರೆ ಉಡ್ಸಿದ್ದೀನಿ. ಮತ್ತು ಒಡವೆ ನಮ್ಮದೇ ಹಾಕ್ತಾ ಇದೆ ಮನೆಯಲ್ಲಿ, ನಂದು ನೆಕ್ಲೇಸು, ಸರ, ಓಲೆ ಎಲ್ಲನೂ. ಬಟ್ ನಾವು ಯೂಸ್ ಮಾಡೋದು ಹಾಕಬಾರ್ದು ಅಂತ ಗೊತ್ತಾಯಿತು. ಸೊ ಅದಕ್ಕೋಸ್ಕರ ಹೊಸ ಸರ ಅಮ್ಮ ತಂದಿದ್ರು ಟ್ರಿಪ್ಪಿಗೆ ಹೋದಾಗ, ಓಲೆ ಸರ ಹಾಕಿದ್ದೀನಿ ಲಕ್ಷ್ಮಿಗೆ. ನಡೀತಾ ಇದೆ ಇನ್ನು ಅಲಂಕಾರ. ಲಕ್ಷ್ಮೀ ಮಹಾಲಕ್ಷ್ಮೀ. ಎಲ್ಲ ರೆಡಿ ಆಯಿತು, ಲಕ್ಷ್ಮಿ ರೆಡಿ ಆಯಿತು. ಇವಾಗ ಕಂಕಣ ಕಟ್ಕೊಂಡು ಪೂಜೆ ಸ್ಟಾರ್ಟ್ ಮಾಡಬೇಕು. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ನೀವೆಲ್ಲ ಹೇಳಿ.
ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಒಳ್ಳೇದಾಗ್ಲಿ.
ಹ್ಯಾಪಿ ವರಮಹಾಲಕ್ಷ್ಮಿ.
ಲಕ್ಷ್ಮಿ ಹಂಗೆ ಎಲ್ಲರ ಮನೆಗೂ ಬರ್ತಾ ಇರ್ಲಿ, ಎಲ್ಲರೂ ಚೆನ್ನಾಗಿರಿ.
ಸೊ ಎಲ್ಲರೂ ಕೈಗೆ ಕಂಕಣ ಕಟ್ಕೊಂಡ್ವಿ. ಕಂಕಣ ಕಟ್ಕೊಂಡು ಪೂಜೆ ಸ್ಟಾರ್ಟ್ ಮಾಡಿ ದೀಪ ಹಚ್ಚಿ ಪೂಜೆ ಮಾಡಿದ್ವಿ. ನಾನು ಅಮ್ಮ ಕಂಕಣ ಕಟ್ಟಿದ್ರು, ಅಮ್ಮನಿಗೆ ನಾನು ಕಂಕಣ ಕಟ್ತಾಯಿದ್ದೀನಿ. ಡ್ಯಾಡಿ ಟೆಂಪಲ್ಗೆ ಹೋಗಿದ್ರು, ಆಮೇಲೆ ಲಾಸ್ಟಿಗೆ ಬಂದು ಜಾಯ್ನ್ ಆದ್ರು ಆ್ಯಕ್ಚುಲಿ.
ಬಾ ಬೇಗ ಬಾ, ಕೈಕೋ.
ದೇವ್ರಿಗೆ ದೀಪ ಹಚ್ಚಿ ದೇವ್ರಿಗೆ ಆರತಿ ಮಾಡ್ತಿದ್ದೀವಿ. ಅಮ್ಮ ಮತ್ತು ಚಾನು ಫಸ್ಟ್ ಆರತಿ ಮಾಡಿದ್ರು, ಆಮೇಲೆ ಆಂಟಿ ಮಾಡಿದ್ರು, ಆಮೇಲೆ ನಾನು ದೇವ್ರ ಪೂಜೆ ಮಾಡಿದೆ. ಸೊ ನೋಡಿ, ಫೈನಲಿ ನಮ್ಮ ಲಕ್ಷ್ಮಿ ಔಟ್ಲುಕ್. ಲಾಸ್ಟಲ್ಲಿ ಒಂದು ಸ್ಮಾಲ್ ವೀಡಿಯೋ ಅಂತ ಹಾಕಿದ್ದೀನಿ. ನಾವು ಪರ್ಟಿಕ್ಯುಲರಾಗಿ ಎಲ್ರೂ ಕೂರಿಸ್ತಾರಲ್ಲ, ಸೊ ಆ ಥರ ಸಪ್ರೇಟಾಗಿ ಕೂರಿಸಲ್ಲ. ಮನೆಯಲ್ಲಿ ನಾವು ಎಲ್ಲಮ್ಮನ ಕೊಡ ಅಂತ ಇಡ್ತೀವಲ್ಲ, ಸೊ ಅದಕ್ಕೇ ನಾವು ಲಕ್ಷ್ಮಿ ಮುಖವಾಡ ಡೈಲಿ ಯೂಸ್ಗೆ ನಾವು ಒಂದು ಏನು ಯೂಸ್ ಮಾಡ್ತೀವಿ ಆ ಮುಖವಾಡನೇ ನಾವು ಇಟ್ಬಿಟ್ಟು ಒಂದು ಸೀರೆನ ಹಾಗೆ ಇಡ್ತಾಯಿದ್ದೀನಿ ಮುಂಚೆ ಎಲ್ಲ. ಬಟ್ ನನಗೆ ಉಡ್ಸೋಕ್ಕೆ ಒಂದಿನ ಟ್ರೈ ಮಾಡಿದೆ. ಸೊ ಆವಾಗಿಂದ ಈ ಥರ ಉಡ್ಸ್ಬಿಟ್ಟು ಸಿಂಪಲ್ಲಾಗಿ ಏನು ಹಣ್ಣಿರುತ್ತೆ ಅದೆಲ್ಲ ಇಟ್ಬಿಟ್ಟು ಏನಾಗುತ್ತೆ ಅಡುಗೆ ಅದನ್ನ ಮಾಡಿಬಿಟ್ಟು ಲಕ್ಷ್ಮೀ ಪ್ರಿಯ ಆಗಿರೋದು ಕೋಸಂಬರಿ ಸ್ವೀಟು ಮಾಡಿ ಎಡೆ ಇಟ್ಬಿಟ್ಟು ಸೊ ಈ ಥರ ವರಮಹಾಲಕ್ಷ್ಮಿ ಹಬ್ಬದ ಪೂಜೆ ಮಾಡ್ತೀವಿ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೊಂದೆಜ್ಜೆಯ ನೆಟ್ಟುತ ಗೆಜ್ಜೆ ಕಾಗಳ ಧ್ವನಿಯ ತೋರುತ, ಹೆಜ್ಜೆಯ ಮೇಲೊಂದೆಜ್ಜೆಯ ನೆಟ್ಟುತ ಗೆಜ್ಜೆ ಕಾಗಳ ಧ್ವನಿಯ ತೋರುತ, ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕನಕವೃಷ್ಟಿಯ ಕರೆಯುತ್ತ ಬಾರೆ, ಮನಕೆ ಮನವ ಸಿದ್ಧಿಯ ತೋರೆ. ಕನಕವೃಷ್ಟಿಯ ಕರೆಯುತ್ತ ಬಾರೆ, ಮನಕ ಮನೆಯ ಸಿದ್ಧಿಯ ತೋರೆ. ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕರಾಯನ ಕುಮಾರಿ ಬೇಗ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಂಖ್ಯೆಯಿಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುವುತ ಬಾರೆ. ಸಂಖ್ಯೆಯಿಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುವುತ ಬಾರೆ. ಕುಂಕಮಾಂಕಿತ ಪಂಕಜಲೋಚನ ವೆಂಕಟರಮಣನ ಬಿಂಕದ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತ್ತಿತ್ತಗಲದ ಭಕ್ತರ ಮನೆಯಲ್ಲಿ ನಿತ್ಯ ಮಹೋತ್ಸವ ನಿತ್ಯ ಸುಮಂಗಳ. ಅತ್ತಿತ್ತಗಲದ ಭಕ್ತರ ಮನೆಯೊಳು ನಿತ್ಯ ಮಹೋತ್ಸವ ನಿತ್ಯ ಸುಮಂಗಳ. ಸತ್ಯ ತೋರುವ ಸಾಧು ಸಜ್ಜನರ ಚಿತ್ತದೆ ಹೊಳೆಯುವ ಪುತ್ತಳಿಗೊಂಬೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಕ್ಕರೆ ತುಪ್ಪ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ, ಸಕ್ಕರೆ ತುಪ್ಪ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ, ಅಕ್ಕರೆಯುಳ್ಳ ಅಳಗಿರಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಎಲ್ಲರಿಗೂ ಮತ್ತೊಮ್ಮೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ, ನಿಮ್ಮ ಆಸೆಗಳೆಲ್ಲ ಈಡೇರಲಿ, ಲಕ್ಷ್ಮಿ ಸದಾ ನಿಮ್ಮ ಮನೆಯಲ್ಲಿ ನೆಲೆಸಿರಲಿ. Thank you very much, ಧನ್ಯವಾದಗಳು. Happy Varamahalakshmi to all. Love you my fam.
Subscribe ಮಾಡಿ.
ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ನಿಮ್ಮ ಸಪೋರ್ಟ್ ಹೀಗೆ ನಮಗೆ ಯಾವಾಗಲೂ ಇರಲಿ.
ಕೊಡಕ.
ಎಲ್ಲ ಆಯ್ತು, ಇವಾಗ ಊಟದ ಕಾರ್ಯಕ್ರಮ ನಡೀತಾ ಇದೆ. ಮೇಡಮ್ ಅವರು ಫ್ರೆಂಡ್ ಅವರು ಊಟ ಮಾಡ್ಕೊಂಡು, ಮೇಡಮ್ ಅವರು ಊಟ ಮಾಡ್ತಾನೆ ಇದ್ದಾರೆ. ಡ್ಯಾಡಿದು ಊಟ ಆಯಿತು, ಈಗ ನಾನು ಊಟ ಮಾಡಬೇಕು. ಇದು ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬದ ಸಂಭ್ರಮ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching my video. Bye bye.
So ಇದಿಷ್ಟು ನಮ್ಮ ಮನೆಯ ವರಮಹಾಲಕ್ಷ್ಮಿ ಹಬ್ಬದ ಸಂಭ್ರಮ ಆಗಿತ್ತು. ವಿಡಿಯೋ ಲೇಟಾಗಿ ಅಪ್ಲೋಡ್ ಮಾಡ್ತಿದ್ದೀನಿ ಅಂತ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಕ್ಷಮಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.